ಅಂಚೆ ಸೇವೆ ಕಳಪೆ ಅಧಿಕಾರಿಯ ಉಡಾಫೆ ಉತ್ತರ, ಹೋರಾಟಗಾರ ಗುನ್ನಳ್ಳಿ ರಾಘವೇಂದ್ರ ಆಕ್ರೋಶ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದಲ್ಲಿರುವ ಪ್ರಧಾನ ಅಂಚೆ ಕಚೇರಿಯಲ್ಲಿ ಸಾರ್ವಜನಿಕರಿಗೆ ಹಾಗೂ ಗ್ರಾಹಕರೊಂದಿಗೆ ಕಳಪೆ ಸೇವೆ ಒದಗಿಸಲಾಗ್ತಾ ಇದೆ ಮತ್ತು ಅಂಚೆ ಕಚೇರಿ ಅಧಿಕಾರಿ ಸಾರ್ವಜನಿಕರಿಗೆ ಹಾಗೂ ಗ್ರಾಹಕರ ಪ್ರಶ್ನೆಗಳಿಗೆ ಉಡಾಫೆ ಉತ್ತರ ನೀಡುವ ಮೂಲಕ ಉದ್ದಟತನ ತೋರುತ್ತಿದ್ದಾರೆ ಅಂತ ಹೋರಾಟಗಾರ ಗುನ್ನಳ್ಳಿ ರಾಘವೇಂದ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಂಬಂಧಪಟ್ಟಂತೆ ಅವರು ಅಂಚೆ ಇಲಾಖೆ ಹುಬ್ಬಳ್ಳಿಯ ವಿಭಾಗೀಯ ಮುಖ್ಯ ಅಂಚೆ ಕಚೇರಿಗೆ ಪ್ರಬಂಧಕರಿಗೆ ದೂರನ್ನು ನೀಡಿದ್ದಾರೆ. ಈ ಕುರಿತಾದ ದೂರನ್ನು ಕೂಡ್ಲಿಗಿ ಅಂಚೆ ಕಚೇರಿ ಪ್ರಮುಖರಿಗೆ ಹಕ್ಕೊತ್ತಾಯ ಪತ್ರವನ್ನು ನೀಡಿದ್ದಾರೆ. ಅವರು ಹಕ್ಕೊತ್ತಾಯ ಪತ್ರದಲ್ಲಿ ಕೂಡ್ಲಿಗಿ ಪಟ್ಟಣದ ಪ್ರಮುಖ ಅಂಚೆ ಕಚೇರಿಯಲ್ಲಿ ಕಳಪೆ ಸೇವೆ ಹಾಗೂ ಅಧಿಕಾರಿಯಿಂದ ಉಡಾಫೆಯ ವರ್ತನೆ ಖಂಡಿಸಿದ್ದಾರೆ. ಅಧಿಕಾರಿ ವಿರುದ್ಧ ಶಿಸ್ತು ಕ್ರಮಕ್ಕೆ ಒತ್ತಾಯಿಸಿದ್ದಾರೆ. ಕಾರ್ಮಿಕ ಮುಖಂಡರಾದ ಗುನ್ನಳ್ಳಿ ರಾಘವೇಂದ್ರ ಅವರು ಮಾತನಾಡಿ, ಇಲಾಖೆಯ ಕೂಡ್ಲಿಗಿ ಕಚೇರಿಯಲ್ಲಿ 2024ನೇ ಸಾಲಿನ ಜನವರಿ 17 2, February 24 1, February 26 1 register post ಮಾಡಿದ್ದು, ಈ ಸಂಬಂಧಪಟ್ಟಂತೆ 4 ರಸೀದಿಗಳಿಗೆ ಇದುವರೆಗೂ ಹಿಂಬರಹದ ರಸೀದಿ ಅಥವಾ ತಲುಪಿರುವ ಬಗ್ಗೆ ದೃಢೀಕೃತ ರಸೀದಿ ಬಂದಿಲ್ಲ. ಈ ಕುರಿತು ಅಂಚೆ ಇಲಾಖೆ ಅಧಿಕಾರಿ ಬಳಿ ವಿಚಾರಿಸಿದರೆ ಅವರಿಂದ ಉಡಾಫೆಗಳ ಉತ್ತರ ಬರ್ತಾ ಇದೆ ಹಾಗೂ ಹಾರಿಕೆ ಉತ್ತರ ಕೂಡ ನೀಡ್ತಾ ಇದ್ದಾರೆ. ಇದರ ಪರಿಣಾಮ ಖಾಸಗಿ ಕೊರಿಯರ್ಗಳಿಗೆ ನಾಯಿಕೊಡೆಗಳಂತೆ ಹುಟ್ಟಿಕೊಳ್ತಾ ಇವೆ. ಅಂಚೆ ಕಚೇರಿ ಇಲಾಖೆಗಳು ಮುಚ್ಚುವ ಭೀತಿಯಲ್ಲಿವೆ. ಅಂಚೆ ಇಲಾಖೆಯಿಂದ ಸಾರ್ವಜನಿಕರಿಗೆ ಸೇವೆಗಳು ದೊರಕುವಲ್ಲಿ ಕಳಪೆ ನಿರ್ವಹಣೆ ಇದೆ. ಸಾರ್ವಜನಿಕರಿಗೆ ದೊರಕಿಸಬೇಕಾಗಿರುವ ಸೌಲಭ್ಯಗಳನ್ನು ತಲುಪಿಸುವಲ್ಲಿ ಭಾರಿ ಅವ್ಯವಹಾರ, ಅನ್ಯಾಯ ಜರುಗ್ತಾ ಇದೆ ಅಂತ ಸಂದರ್ಭದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ತಪ್ಪಿತಸ್ಥ ಅಧಿಕಾರಿ ವಿರುದ್ಧ ಶಿಸ್ತು ಕ್ರಮವನ್ನು ಜರುಗಿಸಬೇಕಿದೆ ಮತ್ತು ಅಂಚೆ ಸೇವೆಗಳನ್ನು ಸಾರ್ವಜನಿಕರಿಗೆ ಸಮರ್ಪಕವಾಗಿ ಒದಗಿಸಬೇಕು ಹಾಗೂ ಅಧಿಕಾರಿಗಳು ಸಾರ್ವಜನಿಕರೊಂದಿಗೆ ಸಕಾರಾತ್ಮಕವಾಗಿ ಸ್ಪಂದಿಸುವಂತೆ ಸೂಕ್ತವಾದ ಶಿಸ್ತು ಕ್ರಮ ಜರುಗಿಸಬೇಕು ಅಂತ ಈ ಮೂಲಕ ಒತ್ತಾಯಿಸುತ್ತಿರುವುದಾಗಿ ಅವರು ತಿಳಿಸಿದರು. ನಿರ್ಲಕ್ಷ್ಯ ವಹಿಸಿದಲ್ಲಿ ಸಂಘಟನೆಯಿಂದ ಕಾನೂನು ಹೋರಾಟ ಮಾಡಲಾಗುವುದು ಮತ್ತು ಕಚೇರಿ ಅಂಗಳದಲ್ಲಿ ಸಾರ್ವಜನಿಕರನ್ನು ಕೂಡಿ ಹಾಗೂ ಗ್ರಾಹಕರು ಒಡಗೂಡಿ ಸಂಘಟನೆ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಬೇಕಾಗುತ್ತದೆ ಅಂತ ಎಚ್ಚರಿಕೆಯನ್ನು ನೀಡಿದರು. ವರದಿ ವಿಜಯ ಋಷಭೇಂದ್ರ, MAHAYUDDHA NEWS, Kudligi.
ಏನಂದ್ರು? ಬಿದ್ದಿಲ್ಲಂತೆ. ಮತ್ತೆ ಇಲ್ಲಿ ಮಕ್ಕಂಡ್ರೆ ಬರ್ತತ?
ನಮ್ಮ ಹೆಣ್ಮಕ್ಳು ಹೋಗ್ಯಾರ ಅಲ್ಲೊಂದು.
ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ, ಕಾರ್ಮಿಕ ಮುಖಂಡ ಗುನ್ನಳ್ಳಿ ರಾಘವೇಂದ್ರ ಅಂತ, ಕೂಡ್ಲಿಗಿ ನಮ್ಮದು. ಇವತ್ತು ಪೋಸ್ಟ್ ಆಫೀಸ್ ಕತೆ ಏನಾಗಿದೆಪ್ಪ ಅಂದರೆ, ನಾವೊಂದು ಅರ್ಜಿ ಪೋಸ್ಟ್ ರಿಜಿಸ್ಟರ್ ಮಾಡಿದರೆ ಅದು ಅಕ್ನಾಲಜ್ಮೆಂಟ್ ಬರೋಲ್ಲ. ಅಕ್ನಾಲಜ್ಮೆಂಟ್ ಬಂದಿಲ್ಲ ಅಂತೇಳಿ ಅಧಿಕಾರಿಗಳಿಗೆ ನಾವು ಫೋನ್ ಮಾಡಿದಾಗ, ಅಲ್ರಿ ನಿಮ್ಗೇನು ರೀ, ನಿಮ್ಗೇನು ಬೇಕು ರೀ, ಅಕ್ನಾಲಜ್ಮೆಂಟ್ ಬೇಕಾದಲ್ಲ, ಬರ್ರಿ ಇಲ್ಲಿ ಸ್ಟೇಟ್ಮೆಂಟ್ ತಕ್ಕೊಡ್ತೀವಿ ಅಂತೇಳಿ ಮತ್ತೆ ನಮ್ಮನ್ನು ರಿಪೀಟ್ ಕರಿತಾ ಇದ್ದಾರೆ. ಇವತ್ತು ಪ್ರೈವೇಟ್ ಕೊರಿಯರ್ಗಳು ಏನಾಗ್ಯಾವಪ್ಪ ಅಂದ್ರೆ, ಅವರು ಹೋಗೋದೊಂದ ಬಾಕಿ, ಹೋಗ್ತಿರಕ್ಲಿ ಇಸ್ಕೊಂಡು ಅವರೆಲ್ಲ ಬರೆದು ಕಳಿಸ್ಬಿಡ್ತಾರೆ. ಅಕ್ನಾಲಜ್ಮೆಂಟ್ ಇಲ್ಲಿಗೆ ಆಫೀಸಿಗೆ ತಂದು ಕೊಡ್ತಾರೆ ಅವರು. ಯಾಕೆ ಪೋಸ್ಟ್ ಆಫೀಸು ಸರ್ಕಾರದಿಂದ ಪೋಸ್ಟ್ ಆಫೀಸಲ್ಲಿ ಈ ರೀತಿ ಆಗ್ತಾ ಇಲ್ಲ ಅಂತ ಅನೇಕ ಯೋಜನೆಗಳು ಸರ್ಕಾರ ತರ್ತದೆ. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಹಳ್ಳೆ ಹಿಡಿಯುವಂಥ ಸಾಧ್ಯತೆಗಳಿದ್ದಾವೆ. ಅಲ್ಲಿ ಆಫೀಸ್ಗಳಿಗೆ ಹೋದರೆ ಅಧಿಕಾರಿಗಳನ್ನು ಕೇಳಿದಾಗ, ಏ ಹೊರಗೆ ನಡ್ರಿ, ಹೊರಗೆ ನಡ್ರಿ, ಹೊರಗೆ ನಡ್ರಿ, ನಾಳೆ ಬರ್ರಿ ಹೋಗ್ರಿ, ನಾಡ್ದು ಬರ್ರಿ ಹೋಗ್ರಿ, 15ನೇ ತಾರೀಕಿಗೆ ಬರ್ರಿ, 16ನೇ ತಾರೀಕಿಗೆ ಬರ್ರಿ, ಅಲ್ಲದಾಡಿಸುವಂಥ ಕೆಲಸಗಳಾಗ್ತವೆ. ಈ ಸರ್ಕಾರದ ಸೌಲಭ್ಯಗಳನ್ನು ಕೊಡುವುದರಲ್ಲಿ, ಅಧಿಕಾರಿಗಳು ಕೊಡುವುದರಲ್ಲಿ ಸಂಪೂರ್ಣ ವಿಫಲರಾಗ್ಯಾರ ಅನ್ನೋ ನನ್ನ ಭಾವನೆ. ಆದರೆ ನನ್ನ ಆಫೀಸಿಗೆ ಬಂದು, ನನ್ನ CITU ಆಫೀಸಿಗೆ ಬಂದು ಅನೇಕ ಜನರು ಕುಂದು ಕೊರತೆಗಳನ್ನು, ಏನ್ರಿ ಅಲ್ಲಿ ಲಾಲ್ಸೋದೇ ಇಲ್ಲ ನಮ್ಮನ್ನು, ನಾವು ಯಾವ ರೀತಿ ಅವ್ರನ್ನ ಕೇಳಿದ್ರು ಕೂಡ ಗದರಿಸ್ತಾ ಇದಾರೆ ನಮ್ಮನ್ನು. ಬ್ಯಾಂಕ್ ಬುಕ್ಕ ಚೆಕ್ ಮಾಡಿ ಕೊಡ್ರಿ ಅಂದರೆ, ಇಲ್ಲ 15ನೇ ತಾರೀಕಿಗೆ ಬರ್ರಿ, 16ನೇ ತಾರೀಕಿಗೆ ಬರ್ರಿ, ಈಗ ಆಗಲ್ಲ, ನೀವೇನು ಗಂಟು ಕೊಟ್ಟಿರ ನಮಗೆ, ಹೋಗ್ರಿ ಸುಮ್ಮನೆ ಅಂತೇಳಿ ಅವ್ರನ್ನ ತಳ್ಳುತ್ತಾ ಇದ್ದಾರೆ. ಸರ್ಕಾರ ಇದು ಗಂಭೀರವಾಗಿ ಪರಿಗಣಿಸಿ ಮತ್ತು ಮ್ಯಾಗಳ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ ಇವರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಂಡು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಈ ರೀತಿ ಆಗದಿದ್ದರೆ ಮುಂದಿನ ದಿನಗಳಲ್ಲಿ ಪೋಸ್ಟ್ ಆಫೀಸ್ ಮುಂದೆ ಧರಣಿ ಕುಂದಿರಬೇಕಾಗುತ್ತೆ. ಇದು ನಾನು ಈ ಮೂಲಕ ಕಟ್ಟಡ ಕಾರ್ಮಿಕ ಮುಖಂಡ ಗುನ್ನಳ್ಳಿ ರಾಘವೇಂದ್ರ ಸರ್ಕಾರಕ್ಕಾಗಲಿ ಮತ್ತು ಮ್ಯಾಗಳ ಅಧಿಕಾರಿಗಳಾಗಲಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ.